ಶ್ರೀ ಮಾರುತಿ ಮೋಟಾರ್ಸ್ ಎಚ್ ಕ್ರಾಸ್ನಲ್ಲಿ ಶ್ರೀ ಹೀರೋ ಶೋರೂಮ್ನಲ್ಲಿ ಹಬ್ಬದ ಪ್ರಯುಕ್ತ, ವರಮಹಾಲಕ್ಷ್ಮಿ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ಆಫರನ್ನು ಬಿಟ್ಟಿದ್ದೇವೆ. ಏನಂದರೆ, ಒಂದು ಗಾಡಿ ತಗೊಂಡ್ರೆ ನಮ್ಮಲ್ಲಿ ಫುಲ್ ಟ್ಯಾಂಕ್ ಪೆಟ್ರೋಲು, 1000 ಕ್ಯಾಶ್ ಬ್ಯಾಕ್ ಕೊಡ್ತೀರಿ. ಯಾವುದೇ ಹೀರೋ ಗಾಡಿನಲ್ಲಿ ಯಾವುದೇ ಗಾಡಿ ತಗೊಂಡ್ರು ನಮ್ಮ ಕಡೆಯಿಂದ ಈ ಹಬ್ಬದ ಪ್ರಯುಕ್ತ ಆಫರನ್ನು ಬಿಟ್ಟಿದ್ದೇವೆ.
ಎಷ್ಟು ದಿನ?
ವರಮಹಾಲಕ್ಷ್ಮಿ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ, ಹಬ್ಬದವರೆಗೂ. ಜನತೆಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ನಮ್ಮ ಶ್ರೀ ಮಾರುತಿ ಮೋಟರ್ಸ್ನಲ್ಲಿ ಕಡಿಮೆ ಡೌನ್ ಪೇಮೆಂಟಲ್ಲಿ ಎಲ್ಲ ಬ್ಯಾಂಕಿನ ಲೋನ್ ಸೌಲಭ್ಯಗಳು, ಆಮೇಲೆ ಗಾಡಿ ತಗೊಂಡ್ರೆ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲು, ₹1000 ಕ್ಯಾಶ್ ಬ್ಯಾಕು, ಇದೆಲ್ಲ ನಮ್ಮ ಕಡೆಯಿಂದ ದೊರೆಯುತ್ತದೆ. ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ನಲ್ಲಿ ಯಾವುದೇ ಥರದ ಬ್ಯಾಂಕ್ ಫೈನಾನ್ಸು ದೊರೆಯುತ್ತೆ. ಕಡಿಮೆ ಡೌನ್ ಪೇಮೆಂಟಲ್ಲಿ ನಾವು ವೆಹಿಕಲನ್ನು ಕೊಡ್ತೀರಿ. ಈ ಪ್ರತಿ ಎಲ್ಲ ಬ್ಯಾಂಕಿನ ಸೌಲಭ್ಯಗಳು ನಮ್ಮಲ್ಲಿ ಇದೆ.
ನಿಮ್ಮ ಅಡ್ರೆಸ್ಸು?
ಶ್ರೀ ಮಾರುತಿ ಮೋಟಾರ್ಸ್, ಬೆಂಗಳೂರು ಚಿಂತಾಮಣಿ ರಸ್ತೆ, ಲಕ್ಷ್ಮೀಪುರ, ತರಬಳ್ಳಿ ಗೇಟ್, ಎಚ್ ಕ್ರಾಸ್.
ನಿಮ್ಮ ಹೆಸರು?
ನಮ್ಮ ಹೆಸರು ಬಿ ಹರೀಶ್ ಅಂತ.
ಫೋನ್ ನಂಬರ್ ಹೇಳಿ.
9900622989.
ಶ್ರೀ ಮಾರುತಿ ಮೋಟಾರ್ಸ್ ಎಚ್ ಕ್ರಾಸ್ ವತಿಯಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಶೋರೂಮಲ್ಲಿ ಇವಾಗ ಆಫರ್ ಬಿಟ್ಟಿದ್ದೀವಿ ಸರ್. ನಾವು ಒಂದು ವೆಹಿಕಲ್ ತಗೊಂಡ್ರೆ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿ ಹಾಕ್ಕೊಡ್ತೀವಿ ಮತ್ತು ₹1000 ಕ್ಯಾಶ್ ಬ್ಯಾಕ್ ನಿಮಗೆ ರಿಟರ್ನ್ ಕೊಡ್ತೀವಿ ಸರ್. ಎಲ್ಲ ನಮ್ಮ ಹತ್ರ ಬಂದ್ಬಿಟ್ಟು ಹೀರೋ, ನಮ್ಮದು ಹೀರೋ ಡೀಲರ್ಸ್ ಇರೋದು ಸರ್. ಹೀರೋ ಗಾಡಿಗಳು ಯಾವುದಾದ್ರೂ ಪರ್ಚೇಸ್ ಮಾಡಿ, ಅದ್ರ ಮೇಲೆ ₹1000 ಕ್ಯಾಶ್ ಬ್ಯಾಕು ಮತ್ತು ಫುಲ್ ಟ್ಯಾಂಕ್ ಪೆಟ್ರೋಲ್ ಇರುತ್ತೆ ನಿಮಗೆ. ಇದು ಬಂದ್ಬಿಟ್ಟು ಸ್ಪ್ಲೆಂಡರ್ ಪ್ಲಸ್ಸು i3S ಅಂತ ಹೇಳ್ಬಿಟ್ಟು ಈ ಗಾಡಿ.
ಕಸ್ಟಮರ್ ತಗೋತಿದ್ದಾರೆ ಸರ್ ಇವಾಗ. ನಾವು ಇದ್ರ ಫೀಚರ್ಸ್ ಬಗ್ಗೆ ಹೇಳ್ಬಿಡ್ತೀವಿ. ಇದು ನಾರ್ಮಲ್ ಗಾಡಿ ಸರ್, ಅದು LED ಗಾಡಿ. ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಇದೆ ಸರ್. ಇಲ್ಲಿ ನೋಡಿ, ಇದಕ್ಕೆ ಇಲ್ಲಿ ಇಲ್ಲಿ ಇದಕ್ಕೆ ಇದಕ್ಕೆ ಅದಕ್ಕೆ ಒಂದು ಡಿಫ್ರೆನ್ಸ್ ಬರುತ್ತೆ ಸ್ವಲ್ಪ. ಇದು ಬಂದ್ಬಿಟ್ಟು 1,02,000.
ಇದು ನಾರ್ಮಲ್ ಮೀಟ್ರು, ಅದು ಡಿಜಿಟಲ್ ಮೀಟ್ರ್. ಇದು ನಾರ್ಮಲ್ ಮೀಟ್ರು, ಅದು ಡಿಜಿಟಲ್ ಮೀಟ್ರು.
ಇದು ನಾರ್ಮಲ್ ಮೀಟ್ರ್, ಅದು ಡಿಜಿಟಲ್ ಮೀಟರು. ಇದಕ್ಕೆ ಬಂದು 1,02,000 ಬೀಳುತ್ತೆ, ಅದಕ್ಕೆ ಬಂದು 1,06,000 ಬೀಳುತ್ತೆ. ನೀವು ನಿಮಗೆ ಬೇಕಂದ್ರೆ ತಕ್ಷಣ ಬುಕ್ ಮಾಡ್ಕೊಳ್ಳಿ ಸರ್. ನಾವು ನಮ್ಮದು ಈಗ ಆಲ್ರೆಡಿ ಶೋ ಮಾಡಿದ್ದೀವಿ ನಮ್ಮ ಹತ್ರ ಏನು ಆಫರ್ ಇದೆ ಅಂದ್ಬಿಟ್ಟು. ಇದು ನಾವು ಶೋರೂಮ್ ಹತ್ರ ಬಿಟ್ಟಿರೋದು ಆಫರು. ಕಂಪ್ನಿಯಿಂದ ಯಾವ ಥರದ ಆಫರ್ ಬಿಟ್ಟಿಲ್ಲ. ನಾವು ನಮ್ಮ ಗ್ರಾಹಕರಿಗೆ ಅಂತ ಹೇಳ್ಬಿಟ್ಟು ಆಫರ್ನ ಬಿಟ್ಟಿದ್ದೀವಿ ಸರ್. ನೀವು ಬೇಕಾದರೆ ಬಂದು ಬುಕ್ ಮಾಡ್ಕೊಳ್ಳಿ sir.
Thank you.
Thank you sir.